ಕಸ ಒಂದ್ ಭಾಳ ಆಗೈತಿ ನೋಡ್. ಕಸ ಆಟ ಔಷಧ ಬಿಡಿಬೇಕು ಇದಕ್ಕ. ಔಷಧ ಬರದ ಈಗ ಇರ್ಲಿ. ಮನಿಗೆ ಹೋಗಿ ಬಂದ ಊಟದ ಟೈಮ್ ಆತು, ಊಟ ಮಾಡ್ಕೊಂಡ್ ಬಂದ್ ಮತ್ ಸಂಜಿಗ್ ನೋಡಾಕ್ ಬರ್ತೈತಿ. ಹೋಗುನು ಔಷಧ ತರ್ನು, ಊರಾಗ ಹೋಗಿ ಔಷಧ ತಂದ್ ಬಿಡಾಕ್ ಬರ್ತೈತಿ. ಬತ್ಲ ಮನಿನು ಮನಿನು ಬತ್ತು.
ದವಾಖಾನೆ.
ಏ ಯಾಕೆ ಗೊತ್ತಮ್ಮ ನೆಗಳಾಡತ್ತೀಯ?
ಆರಾಮಿಲ್ಲ.
ಆರಾಮಿಲ್ಲ?
ಹ್ಮ್.
ದವಾಖಾನೆಕ ಕರ್ಕೊಂಡ್ ಹೋಗ್ಬೇಕೇನ? ಹ್ಮ್ ಯಾವಾಗಿಂದ? ಹೌದು, ರೊಕ್ಕದ ವ್ಯವಸ್ಥೆ ಮಾಡ್ಕೊಂಡ್ ಬರ್ಬೇಕನ್. ಸಾವ್ಕಾರಗಳ ಕಡೆನೂ ಹೋಗ್ಬೇಕೇನ್ ರೊಕ್ಕ ಇಸ್ಕೊಂಡ್ ಬರಾಕ? ಹೋಗುನ್ ಹೋಗುನ್ ಸಾವ್ಕಾರನ ಕಡೆ. ಒಂದೇ ಸಾವ್ಕಾರನ ಕಡೆ ರೊಕ್ಕ ಇಸ್ಕೊಂಡ್ ಬರ್ತನು, ದವಾಖಾನೆಗೆ ಹೋಗುಣ ಹೇಳಪ್ಪ. ಹಾ, ಒಂದಿಟ್ ಹೋಗಿ ಒಂದಿಟ್ಟು ಇಂಜೆಕ್ಷನ್ ಗುಳಿಗೆ ಮಾಡ್ಸ್ಕೊಂಡ್ ಬರೋನು. ಇರ್ಲಿ. ಏನ್ ಪತ್ರಾಸ್ ಮನಿ ಐತಿ, ಇದನ್ನ ಏನಾರ ಅಡ ಇಟ್ಟು ತಗೊಂಡ್ ಬರ್ಬೇಕಂದ್ರ ಮನ್ಯಾಗ ಹೆಂಗೈತಿ ಪರಿಸ್ಥಿತಿ? ಈ ಹುಡುಗ ಒಂದ್ ಆರಾಮಿಲ್ಲ, ಏನಾರ ಮಾಡಕ್ ಬರ್ತೈತಿ. ಹೋಗಿ ಬರ್ನು ಅವ್ರ ಸಾವ್ಕಾರಗಳು ಕೇಳಿ ಒಟ್ಟ ಸಾಲ ತಕ್ಕೊಂಡ್ ಬಂದ ಮುಟ್ಸಾಕ್ ಬರ್ತೈತಿ. ಏನಾರ ಮಾಡಿ ಹೋಗಿ ಬರ್. ಹ್ಮ್ ಸಾವ್ಕಾರ ಮನಿ ಅಂತ ಬತ್ತು. ಸಾವ್ಕಾರ ಅದಾರೋ ಇಲ್ಲೋ ಏನಪ್ಪ ನಮ್ ಸಾಲ ಕೇಳಾಕ. ಸಾವ್ಕಾರ ಸಾವ್ಕಾರ ಅದಾರಂತಮ್ಮ?
ಸಾವ್ಕಾರ ಅದಾರ. ಯಾರ್ರಿ?
ಸಾವ್ಕಾರದಾರು
ಅದಾರ್ರಿ. ನೀವ್ ಯಾರ್ರಿ?
ನಾವ್ ಇಲ್ಲೇ ಕಡೆಕಿನ ಹೊಲ್ದವ್ರ, ಬಾಜು ಹೊಲ್ದವ್ರ.
ಹಾ,
ಬಟ್ ಸಾವ್ಕಾರ ಬೇಕಾಗಿದ್ರ.
ಕರಿತೀನಿ. ಸಾವ್ಕಾರ್ರಿ, ಸಾವ್ಕಾರ್ರಿ, ಬರ್ರಿ.
ಯಾರು?
ಬಾಜು ಮನಿ ಸೆದ್ ಬಂದಾನ್ರಿ.
ಮತ್ತೇನು?
ಪಾ ನಮಸ್ಕಾರ ರೀ.
ಹ್ಮ್ ಏನ್ ಸಿದ್ದಪ್ಪ, ಬಾಳ ದೂರ ಬಂದೆ?
ಏನಿಲ್ರಪ್ಪ, ನಿಮ್ಮ ಹತ್ತಾಗ ತೆಗದಿತ್ರಿ.
ಏನಿತ್ತು?
ಏನಿಲ್ರಪ್ಪ, ಮನೆ ಪರಿಸ್ಥಿತಿ ಅಟ್ ಗಂಭೀರ ಆಗೈತ್ರಿಪ್ಪ.
ಹ್ಮ್.
ಅಟ ರೊಕ್ಕ ಬೇಕಾಗಿದ್ರಿ ಅಪ್ಪ.
ರೊಕ್ಕ ಬೇಕಾಗಿದ್ದು?
ಹುಡುಗ ಹ್ಞೂ ಹುಡುಗ ಅಟ ಆರಾಮಿಲ್ರಿ.
ಹ್ಮ್.
ಮತ್ತ ಏನಾರ ಮಾರಿ ಕೊಟ್ಟಿರಂದ್ರ ಈ ಸರ್ತೆ ನಿಟ್ಟ ಕಟ್ಟುತ್ರ ಭಾಳ ಆಗೈತ್ರಿಪ್ಪ.
ಹ್ಮ್
ಒಂಚೂರು ರೊಕ್ಕ ಬೇಕಾಗಿದ್ದು ರೀ.
ಹ್ಮ್.
ಮತ್ತೆ ರಾಶಿ ಅದು ಆತಂದ್ರೆ ಮತ್ತೆ ಕಬ್ಬದು ಹೋತಂದ್ರೆ ಅಟ್ ಕೊಡ್ತೇನೆ.
ಸಿದ್ದಪ್ಪ, ಕೊಡಾಕ್ ಬಂದಿತ್ತ, ಆದ್ರ ನಮ್ಮ ರೂಲ್ಸ್ ಬಾಳ. ಊರಾಗ ಮಂದಿ ತಗೋತಾರು, ಸರಿಯಾಗಿ ತಂದು ಕೊಡಲ್ದವ್ರು ನಾವು ಅದ್ ವಸೂಲಿ ಮಾಡಕ್ಕೂ ಹಿಂದ ಮುಂದ ನೋಡೋರ ಅಲ್ಲ.
ಹ್ಞೂ ರೀ.
ನಾಲ್ಕು ಇಂಥವ್ರ ಹತ್ತು ಆಳುಗಳದಾವ ಮನ್ಯಾಗ. ನಾವು ವಾರ ಬಡ್ಡಿ ಏನ್ ಕೊಡ್ತೀವಿ, ತಪ್ಪಿತು ಹಿಂದ ಮುಂದ ನೋಡೋರಲ್ಲ.
ಹ್ಞೂ
ನೀವು ಸರಿಯಾಗಿ ಬಂದು ಕೊಡಾವಿದ್ದಿ ಒಯ್, ಇಲ್ಲ ಅಂದ್ರೆ ಈಗ ವಿಚಾರ ಮಾಡ. ಆಮೇಲೆ ನನಗೆ ಹಿಂಗಾತು ಆದಾತು ಅಂದ್ರೆ ನಡೆಯಂಗಿಲ್ಲ. ಆಮೇಲೆ ಒದ್ ವಸೂಲಿ ಮಾಡೋರು ನೀಗ್ತಿತ್ತು ಒಯ್, ಇರ್ಲಿಲ್ಲ ಅಂದ್ರೆ ಸೋಮ್ ಹೆಂಗ ಬಂದಿ ಹಂಗ ಮನಿದಾರಿ ಹಿಡಿ.
ನೋಡ್ರಪ್ಪ, ಊರಾಗಂತೂ ಗೊತ್ತದ ಮಾತೈತ್ರಿ. ಅದೇನು ನೀವು ರೂಲ್ಸ್ ಹೇಳಿರಿ ಆ ರೂಲ್ಸ್ ಪ್ರಕಾರ ನಾವು ತಂದು ಕೊಡ್ತೇನೆ ರೀ. ಒಂದು ತಿಂಗಳು ಪೂರ್ತಿ ಕೊಡ್ರಿ. ಒಂದು ತಿಂಗಳು ಆದ್ಮೇಲೆ ಅಟ್ ಬೆಳೆ ಕೈಗೆ ಬತ್ತಂದ್ರೆ ಬೆಳೆ ಮಾರಿ ಅಟ್ ತಂದು ಕೊಡ್ತೇನೆ ರೀ. ಮೂರಕ್ಕ ಹತ್ತು ಸಾವಿರ ಕೊಡ್ರಿ.
ಇಸ್ಕೊಳಕ್ ಬಂದಾಗ ಹೇಳ್ತಾರೋ ಸಿದ್ದಪ್ಪ, ಎಲ್ಲಾರು ಹಿಂಗ ಹೇಳ್ತಾರೋ. ಇಸ್ಕೊಳಕ್ ಬಂದಾಗ ಹೇಳ್ತಾರ, ಅದ ಕೊಡುವ ಇದು ಇರಂಗಿಲ್ಲ. ಅದು ಬೇಕು ನನಗೆ. ನೀವ್ ಕೊಡಾಕ್ ನಿಂತಿತ್ತು ಈಗ ವಿಚಾರ ಮಾಡಿ, ಹತ್ತು ಒಂದ್ ಸಲ ಅಲ್ಲ ಹತ್ತು ಸಲ ವಿಚಾರ ಮಾಡಿ ಈಗ ಒಯ್. ಯಾಕಂದ್ರ ನಾ ಆಮೇಲೆ ಹಿಂದ ಮುಂದ ನೋಡವಲ್ಲ.
ಈಗಟ ಗಂಟೆ ಆಗ್ಲಿಕ್ಕೂ ಬಡ್ಡಿಯಾರೇ ಕೊಡ್ತೇನೆ ರೀ ಅಪ್ಪ.
ನೋಡು ಮತ್ ನೀಗ್ತಿದ್ರೆ ಈಗ ಹೇಳಿದ್ನ.
ಬಾರಿ ತಡಿ ಆಯ್ತು
ಯಾಕಂದ್ರ ಕಷ್ಟಕ್ಕೆ ಯಾರಿಗೂ ಇದು ಇಲ್ಲ ಅನ್ನಂಗಿಲ್ಲ ನಾವು. ಊರಾಗ ಗೌಡಕ್ ಮನ್ ಮನಿತಾನ ನಮ್ದು ಕೊಡ್ತೀವಿ ಇಲ್ಲ ಅನ್ನಂಗಿಲ್ಲ ನಾವು. ಊರಾವ್ರೆಲ್ಲ ಚಂದ ಇರ್ಬೇಕು. ಆದ್ರೆ ಕೊಟ್ಟದ ಪ್ರಕಾರ ತಂದಂಗೆ ನಂಗೆ ಬಡ್ಡಿ ಪ್ರಕಾರ ತಂದು ಕೊಟ್ಟಿ ಉಳಿತಿ. ಈಗ ವಿಚಾರ ಮಾಡ. ಅದ್ನೇ ಒಂದೇ ಹೇಳಿದ್ ನಿನಗ ನಾ. ಆಮೇಲೆ ಹೆಂಗ್ ಒದ್ದು ವಸೂಲಿ ಮಾಡ್ಬೇಕು ಅನ್ನೋದು ನಮ್ಮ ಆಳುಗಳು ಇರ್ತಾವ, ಆಳುಗಳು ಕಳಿಸ್ತೀವಿ, ಒದ್ದು ವಸೂಲಿ ಮಾಡ್ತೀವಿ. ಅದ್ರ ಮೇಲೆ ನಿನಗ್ ಬಿಟ್ಟಿದ್ದು.
ಆಯ್ತು ಈಗ ಹತ್ತು ಸಾವಿರ ಕೊಡ್ರಿ. ಒಂದು ಹತ್ತು ಸಾವಿರ ಈಗ ಅಟ್ ದವಾಖಾನೆ ಖರ್ಚು ಬಂದೈತ್ರಿ. ಅದಟ್ ಮಗ್ಗ ಅಟ್ ದವಾಖಾನೆ ತೋರಿಸ್ತೇನೆ ರೀ. ಅಟ್ ತೋರಿಸಿ ಅಟ್ ಹೊಲ್ದಾಗ ಅಟ್ ಕಸ ಪಸ ಬಂದೈತ್ರಿ. ಅದನ್ನಟ್ ಮಾರಿ ಮತ್ತು ಅಟ್ ಕಾಳ ಕಡಿ ಬಂದು ಅಂದ್ರೆ ಅವನ್ನ ಅಟ್ ಮಾರಿ ನಿಮ್ದು ಬಡ್ಡಿ ಅದು ಬಡ್ಡಿ ಗಂಟಾಗಿ ಮುಡ್ಸೆ ಕೊಡ್ತೇನೆ ರೀ.
ಏರ್ ಊರ್ ತುಂಬ ಬರೇ ರೊಕ್ಕ ಕೇಳವ್ರ ಆತು. ಸರಿ ಆತ್, ನಮ್ಗ್ ಕೊಡವ್ರಿಲ್ಲ ಏನಿಲ್ಲ ನೋಡುನು. ಎಟ್ ಬೇಕಂದಿ ಸಿದ್ದಪ್ಪ?
ಒಂದು ಹತ್ತು ಸಾವಿರ ಕೊಡ್ರಲ್ಲ.
ಹಿರೇ
ಹಾ ಹೇಳ್ರಿ.
ರೊಕ್ಕ ಕೊಡೋದಾತು ಏನು? ನಂಗೆ ಇವ್ ಸಿದ್ದಪ್ಪನ ಅಟ್ಟ ಅವಾಗ ಅವಾಗ ನೋಡೋದಟ್ಟ ಏನ್ ಪರಿಚಯ ಐತಿ ನೋಡಿಯೋ ಹೆಂಗ?
ಆಯ್ತು, ನಾ ಪರಿಚಯ ಅದ ನೋಡ್ರಿ.
ಹ್ಮ್
ಅವ್ರದ್ದು ಮನಿ ಪರಿಸ್ಥಿತಿ ಭಾಳ ಗಂಭೀರ ಐತೆ.
ಹ್ಮ್ ಇನ್ ದಿವ್ಸ ಊರಾಗ ಅಟ ಬೇ- ಭೇಟಿ ಹಾಕಿರ್ತಾನೋ ಕಾಣ್ತಿರ್ತಾನೋ ಇಲ್ಲೋ, ಮತ್ತೆ ರೊಕ್ಕ ತಗೊಂಡ್ ಅತ್ತ ಗಪ್ ಆಗ್ಬಾರ್ದು ನೋಡು.
ಕೊಡ್ತಾರ. ಕಾಣ್ತಾನ. ಏ ಇಲ್ಲ, ನಾ ಇಸ್ಕೊಂಡ್ ಬರ್ತೀನಿ, ನಾ ಇಸ್ಕೊಂಡ್ ಬರ್ತೀನಿ.
ಹಾ ಹ್ಮ್
ಅಲ್ಲೇ ನಮ್ಮ ಮನೆ ಮುಂದೆ ಹಾಯ್ತಾನೆ ಹೇಳ್ರಿ, ಪರಿಚಯ ಅದಾನ್ರಿ ಇವು.
ನಾ ರೊಕ್ಕ ಇಸ್ಕೊಳ್ಳೋಗ ಎಲ್ಲಾರ ನೂರ್ ಮಂದಿ ಪರಿಚಯ ಹೇಳ್ತಿರ್ಪ.
ಇಲ್ಲ,
ಆಮೇಲೆ ಯಾವ ಗೊತ್ತಿಲ್ಲ ಇವ್ ಗೊತ್ತಿಲ್ಲ ಅಂತ ಅಡ್ಯಾಡಕತ್ತಿರ ದೂರ ದೂರ.
ಹಂಗೇನಿಲ್ಲ, ಹಂಗೇನಿಲ್ಲ ತಗೋರಿ.
ಕಟ್ ಹತ್ತು ಸಾವಿರ.
ಹತ್ತು ಸಾವಿರ ಕೊಡ್ರಿ.
ಸಿದ್ದಪ್ಪ,
ಬರ್ರಪ್ಪ.
ಹತ್ತು ಸಾವಿರ ಎಲ್ಲ ರೊಕ್ಕ ಕೊಡಾಕ್ ಬಂದಿತ್ತು, ಆದ್ರೆ ಆಧಾರ ಅನ್ನೋದು ಬೇಕಲ್ಲ.
ಹ್ಞೂ ರೀ.
ಈ ಸುಗಂಧಿ ಹಾದಿ ಮತ್ ನಾ ಯಾವ ಆಧಾರ ಮೇಲೆ ಕೊಡ್ಬೇಕಪ್ಪ ನಿನಗ?
ಇಲ್ಲಿ ಆಧಾರ್ ತಂದನ್ರಿ ಅಪ್ಪ, ಐತ್ರಿ ಕಿಶ್ಯಾಗ.
ಆಧಾರ್ ತಂದಿ?
ಹ್ಞೂ ರೀ.
ಏನ್ ತಂದಿ?
ಇದು ಕಾಗದ ಪತ್ರ ತನ್ರಿ ಹೊಲದ್ರಿ.
ಹ್ಮ್.
ಅಲ್ಲಿ ಐತಿ ನೋಡ್ರಿ.
ಎಷ್ಟ್ ಎಕರೆ ಹೊಲ ನಿಂದ?
ಒಂದ್ ನಾಲ್ಕು ಎಕರೆ ಐತಿ.
ಹ್ಮ್. ಏನ್ ಹಾಕಿ ಹೊಲ್ದಾಗ?
ಹೊಲ್ದಾಗ ಕಬ್ಬು ಐತ್ರಿಪ್ಪ.
ಹ್ಮ್. ಸಕ್ರಿಟಾರ ನಾಲ್ಕು ಎಕರೆ ಹೊಲ ಇದ್ರು ಸಾಲ ಯಾಕೆ ಮಾಡತಿ?
ಸಾಲಟ ಹೆಚ್ಚಾಗೈತೆ ಹೇಳ್ರಪ್ಪ. ಮತ್ತ ನಮ್ಮ
ಸಾಲ ಹೆಚ್ಚಾತು. ಮಕ್ಕಳ ಎಷ್ಟ್ ಮಂದಿ ನಿನಗ?
ಮಕ್ಳ ನಾಲ್ಕು ಮಂದಿರಪ್ಪ. ಮೂರ್ ಮಂದಿ ಹೆಣ್ಮಕ್ಳು ರೀ, ಒಬ್ಬ ಗಂಡ್ಮಗ ರೀ.
ಹ್ಮ್.
ಇವ ಗಂಡ್ಮಗನ ಸಣ್ಣವ್ರಿ, ಹೆಣ್ಮಕ್ಳು ದೊಡ್ಡವ್ರಿ.
ಹ್ಮ್.
ಇವಾಗ ಸಣ್ಣಾಗಿದಾರ. ಇಬ್ರು ಹೆಣ್ಮಕ್ಳು ಮದ್ವಿ ಮಾಡಿ ಕೊಟ್ಟೇನ್ರಿ.
ಹ್ಮ್.
ಮತ್ತ ಅದ್ ಮದ್ವೆ ಆಗಾರ ಸಾಲ ಮಾಡೀನ್ರಿ.
ಹ್ಮ್.
ಅದಟ ತೀರಿಸಿನ್ರಿ ಅದನ್ನ ಸಾಲ ಮದ್ವಿದ.
ಹ್ಮ್.
ಈಗಟ ನಿಮ್ ಕಡೆ ಅಟ ಇಸ್ಕೊಂಡ್ ಹೋಗಿ ಅಟ್ ಹುಡುಗಟ ಆರಾಮಿಲ್ರಿ.
ಹ್ಮ್.
ಮತ್ತ ಹುಡುಗಿ ಅಟ್ ಸಾಲಿ ಹೋಗ್ತೈತ್ರಿ, ಒಂದ್ ಸ್ವಲ್ಪ ಸಣ್ಣದೈತಿ ಹುಡುಗಿ, ಸಾಲಿ ಹೊಕ್ಕಾಡ್ರಿ ಕ್ಯೂ.
ಹ್ಮ್. ಹ್ಮ್.
ಮತ್ತ ಹುಡುಗ ಬಾಳ ಕೆಟ್ಟ ಜ್ವರ ಬಂದಾವ್ರಿ.
ಹ್ಮ್.
ದಟ್ ನಿಮ್ಮ ಮತ್ತೆ ಇಸ್ಕೊಂಡ್ ಹೋಗಿ ಒಂದ್ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಹೋಗಿ ಅಟ್ ಸ ದವಾಖಾನೆ ಕಟ್ ತೋರಿಸ್ಬೇಕು ಹೇಳಿ ಅದಕ್ಕ ಕಾಗದ ನಿಮಗ್ ಕೊಟ್ಟೇನ್ರಿ ಹೊಲದ.
ಹ್ಮ್. ಹ್ಮ್. ಹೆಂಗೋ ಏನ್ ಅವಂಗ ಕರೆ ಹೇಳತಾನ ಸುಳ್ಳು ಹೇಳತಾನ?
ಇಲ್ಲ, ಅವ್ರ ಮಗಗ ಆರಾಮಿಲ್ಲ ಸಗರ.
ಯಾಕಂದ್ರೆ ಇಸ್ಕೊಳ್ಳೋ ಸುಳ್ಳು ನೂರ್ ಕಾರಣ ಹೇಳ್ತಾರ ಅವ್ರು.
ಹಾಂ ಸರಿ.
ಅದನ್ನೇನ ನಂಬ್ಕೋತ್ ಕುಂಡ್ರಾಕ್ ನಮಗೂ ಇದನ್ನ ಆಗೋದಿಲ್ಲ.
ಹಾಂ ಸರ್.
ಮತ್ ನೀ ಏನಾರ ಮತ್ತ ನಿಜವಾಗೂ ನೋಡಿದ್ದೆ ಅಂದ್ರೆ ಅದ್ನೇ ನಂಬಾಕ್ ಬರ್ತೈತಿ. ಇಲ್ಲಾಂದ್ರೆ ಈಗ ಅವ್ನ್ ಹೆಂಗೈತಿ ಹಂಗ್ ಬಂದಂಗ ಎಬ್ಬಿಸ್ ಕಳ್ಸಾಕ್ ಬರ್ತೈತಿ.
ಇಲ್ಲ ಸಗರ್, ನಾ ಇಲ್ಲ ಸಗರ್, ನಾನು ಅವ್ರ ಮನೆ ಮುಂದೆ ಹಾದು ಹೋಗ್ಕೊಂಡ್ರೆ ಅವ್ರ ತಮ್ಮಗನು ಅಯ್ಯೋ ಮಗಗ ಆರಾಮಿಲ್ರೆ, ಅದಕ್ಕಾಗಿ ರೊಕ್ಕ ಬೇಡ ಕೊಡ್ರಿ ಅವ್ರನ್ನ ನಾ ಇಸ್ಕೊಂಡ್ ಹಾಂ ಸರಿ.
ಹ್ಮ್. ಹ್ಮ್. ಕೊಡೋಣ ಸಿದ್ದಪ್ಪ,
ಹೇಳ್ರಪ್ಪ.
ಇದನ್ನ ಅಂತೂ ನಾವ್ ಇಟ್ಕೊಂಡಿರ್ತಾನ ಈಗ.
ಹ್ಞೂ ರೀ.
ಹಾ, ಉದ್ದಾರ ಇಟ್ಕೊಳ್ಳು. ಈಗ ಒಂದ್ ಹತ್ತು ಸಾವಿರ ಕೊಡ್ತಾನ, ಆದ್ರೆ ನನ್ನ ಬಡ್ಡಿ ಮಾತ್ರ ಪಕ್ಕಾ ನೀನು ತಂದ್ ತಂದ್ ಕೊಡ್ಬೇಕು.
ಹ್ಞೂ. ಆಯ್ತು
ಇದ್ರ ಬಡ್ಡಿ ಅಂದ್ರ ಈಗ ಹೇಳತ್ತೇನೆ, ಆಮೇಲೆ ಅಟ್ಯಾಕ್ ಹೇಳಿದ್ ಸಾವ್ಕಾರ್ರೆ ಇತ್ತಾಗ ಹೇಳಿದ್ರಿ ನಾ ಕೇಳವಲ್ಲ.
ಆಯ್ತು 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 ಆಯ್ತು.
ಹಾ, ನಮ್ಮ ಆ ಮನುಷ್ಯ ಬರ್ತಿರ್ತಾನೋ ಸರಿಯಾದ ಟೈಮ್ ಬಡ್ಡಿ ಕಟ್ಕೋತ ಹೋಗೋದು. ಈಗ ಎಷ್ಟು ದಿನಕ್ಕೆ ಬೇಕು ನಿನಗ ಸಾಲ?
ಒಂದು ತಿಂಗಳ ಪೂರ್ತಿ ಕೊಡ್ರಿ.
ತಿಂಗಳ ಪ್ರತ್ಯೇಕ.
ಹ್ಞೂ.
ತಿಂಗಳಾದ ಕೂಡಲೇ ನಾವು ಹಿಂದ ಮುಂದ ನೋಡಂಗಿಲ್ಲ, ನಮ್ಮ ಆಳ ಮನುಷ್ಯ ಬರ್ತಾನ, ಅವನ್ ಕೈಯಾಗ ಪೂರ ಬಡ್ಡಿ ಗಂಟ ಎರಡು ಇರ್ಬೇಕು. ಆಮೇಲೆ ಹಂಗಾತು ಹಿಂಗಾತು ಕೂತ್ರ ನಾ ಯಾರು ನೋಡವಲ್ಲ. ನಿನಗ್ ಗೊತ್ತಿದ್ದೈತಿ ಊರಾಗ ಹೆಂಗೈತಿ ನಂದ್ ಅನ್ನೋದು.
ಆಯ್ತಪ್ಪ, ಬಡ್ಡಿ ಗಂಟೆ ಆಗ್ಲಿಕ್ಕಂದ್ರೆ ಬಡ್ಡಿ ಅರಿ ತುಂಬ್ಕೋತ ಹೋಗ್ತೇನೆ ರೀ.
ಹ್ಮ್, ತುಂಬ್ಕೋತ ಹೋಗ್ಬೇಕು.
ಹ್ಞೂ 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 ಹ್ಞೂ.
ಆ ಮನುಷ್ಯ ಬರ್ತಾನು, ಸರಿಯಾಗಿ ಕಟ್ಟಬೇಕು ನೀವು.
ಯಾವಾಗ ನನ್ನ ಕೈಯಾಗ ಭಾಳ ರೊಕ್ಕ ಅದು ಅಂದ್ರೆ ಅವಾಗ ಬಡ್ಡಿ ಗಂಟ ಎಲ್ಲ ಖುಷಿ ಕೊಡ್ತೀನಿ.
ಹ್ಮ್. ಹಿರೇ ಕೊಟ್ಟಿರ್ತಾರ ನೋಡವಂಗ.
ಹಾಂ ಹಾಂ ತೋರಿ.
ಹ್ಮ್ ಸಿದ್ದಪ್ಪ,
ಹ್ಞೂ ರೀ.
ಹತ್ತು ಸಾವಿರ ರೂಪಾಯಿ ಅದಾವು, ಸರಿಯಾಗಿ ತಗೊಂಡ್ ನೆನೆಸ್ಕೋ, ಸರಿಯಾಗಿ ಅದ್ರ ಪ್ರಕಾರ ತಂದು ಕೊಡು ಅಂತ ತಲೆಯಾಗ ಇಟ್ಕೊಂಡ್ ಹೋಗ್.
ಹ್ಞೂ ರೀ. ಹ್ಞೂ ರೀ. ಆಯ್ತು ರೀ.
ಹ್ಮ್
ಹ್ಞೂ ರೀ, ಆಯ್ತ್ರಪ್ಪ ಗೌಡ್ರಿ, ಹೋಗಿ ಬರ್ತೇನೆ ರೀ.
ಹ್ಮ್ ಹೋಯ್ ಬಾ, ಹೋಯ್ ಬಾ.
ಹ್ಞೂ ರೀ.
ಅದು ಇದಕ್ಕೆ ನೀರು ಹಾಕಿಸ್ತೇನೆ, ಅದಕ್ಕೆ ಇದನ್ನಂತ ಕಳ್ಸಿತ್ತು, ಅದನ್ನ ಕಳಿಸಿ ಸರಿಯಾಗಿ.
ಹಾ ಕಳ್ಸನ್.
ಹ್ಮ್.
ಯಾರ? ಹಾ ಹೇಳಿರಪ್ಪ, ಯಾಕ?
ಬಾ, ಅದ ರೊಕ್ಕ ಕೊಡತಾರ ಮಾಲಕರ, ರೊಕ್ಕ ಕೊಡ್.
ಹ್ಞೂ ಇವತ್ತ ಇಲ್ಲ ಲೋಪ, ಇನ್ನೊಂದು ನಾಲ್ಕು ದಿವ್ಸ, ಇನ್ನೊಂದು ನಾಲ್ಕು ದಿವ್ಸ.
ಮತ್ ನೀ ಹಿಂಗ್ ಮಾಡ್ಕೊತ ಕೂತ್ರ ಹೆಂಗ? ಈಗ ನನಗ ಅವ್ರ ಹೇಳ ಕಳ್ಸ್ಯಾರ ರೊಕ್ಕ ತೊಗೊಂಬಾ ಅಂತ ಹೇಳಿ, ಇಲ್ಲಂದ್ರ ಅವ್ರ ಎಳ್ಕೊಂಬಾ ಅಂತಂದ.
ಹೌದು. ಹ್ಞೂ ಹ್ಞೂ ಇಲ್ಲ, ನಾನು ಅಡ್ ದವಾಖಾನೆ ಕದು ಹಾಕಿ ಹುಡುಗ ರೊಕ್ಕ ಇಟ್ಟು ಬರ್ಗ ಖಾಲಿನದನ್ನ ಬರ್ಗೇನ ಐತೆ ಈಗ.
ಹಾ
ಮತ್ತೆ ಮತ್ತೆ ಏನು ಬೆಳಿನೂ ಕಾಯಿಪಲ್ಯನೂ ಹಾಕಿಲ್ಲ, ಎಲ್ಲ ಕಬ್ಬು ಐತೆ. ನೀನು ಹೋದ್ಮೇಲೆ ರೊಕ್ಕ ಸಾವ್ಕಾರಿಗೆ ಹೇಳಾಟ, ಗೌಡ್ರಿಗೆ ಹೇಳಟ್, ನೀನೇ ಹೇಳ.
ಈಗ ಈಗ ಪೈಲಾನ ನಿನಗ ರೊಕ್ಕ ಕೊಡಾಕ ಹಿಂದ ಮುಂದ ನೋಡತ್ತಾರ ಮಾಲಕರ. ಈಗ ಸುಮ್ ನಾನು ಒಬ್ಬ ಅಂತ ಹೇಳಿ ಹೇಳಂದ್ರ ಕೊಟ್ಟಾರ. ಈಗ ಈಗ ನೀ ಹಿಂಗ್ ಮಾಡತ್ರ ಹೆಂಗ್ ಹೇಳ್ಬೋದು?
ನೀ ಒಳಗ ಬಾ, ಆಜು ಬಾಜು ಮಂದಿ ಅದಾರ, ಆಮೇಲೆ ಇಲ್ಲೇ ಬಾ. ಈಗ ಏನು ಗಪ್ ಇಲ್ಲಿ, ಗಪ್ ಗಪ್ ಇಲ್ಲೇ ಬಾಯ್ ಮಾಡ್ಬೇಡ, ಬಾಯ್ ಮಾಡ್ಬೇಡ, ಗಪ್ಪ ಬಾಯ್ ಮಾಡಕ್ ಹೋಗ್ಬೇಡ.
ಮಂದಿದ್ ಬಿಡಪ್ಪ, ನಮ್ಮದ ಅದ್ ಹೇಳ.
ರೊಕ್ಕದ ಗೌಡ್ರಿಗೆ ಹೇಳ, ಇನ್ನೊಂದ್ ನಾಲ್ಕು ದಿವಸ ಹೇಳ್ಯಾನ್ರಿ ಅಂತ ಹೇಳ. ಅಟ ಗೌಡ್ರಿಗೆ ಹೇಳ, ಇನ್ನೊಂದ್ ನಾಲ್ಕು ದಿವಸ ಬರ್ತಾವ ರೊಕ್ಕ. ರೊಕ್ಕ ಬರಾಕ ಏನಿಲ್ಲ, ಬಂದು ಅಂದ್ರ ನೀ ಬರುದೇ ಬೇಡ, ನಾನ ಕೊಟ್ಟು ಬಿಡ್ತೀನಿ ಆತಿಲ್ಲ.
ಅದ ಹೇಳಾಕ ಹೋಗ್ಬೇಡಪ್ಪ ನನ್ ಮುಂದ, ಯಾಕಂದ್ರ ನನಗ ಮಾಲಕರ ನನಗ್ ಫೋರ್ಸ್ ಮಾಡತ್ತಾರ, ಈಗ ರೊಕ್ಕ ಬೇಕನ್ನತ್ತಾರ. ಈಗ ನಾ ಬರುದ ಎರಡನೇದ, ನೀ ಇದ್ರಿಕಿಲ್ಲ ಒಮ್ಮೆ ಎಲ್ಲಿ ಹೋಗಿದ್ದಿ, ನಾ ಬಂದನ್ನ ಈಗ ನಿನ್ ನೋಡ್ಕೊಂಡ, ಈಗ ರೊಕ್ಕ ಕೊಡಂದಾರ, ಇಲ್ಲಂದ್ರ ನಡಿಯಲ್ಲಿ ನಮ್ಮ ಮಾಲಕರ ಕಡೆ.
ಇಲ್ಲ ಇರೋದ್ ಇನ್ನೊಂದ್ ನಾಲ್ಕು ದಿವ್ಸ ಹೇಳ, ಏನ ಹೋಗ, ಇನ್ನೊಂದ್ ನಾಲ್ಕು ದಿವ್ಸ ಹೇಳ. ಏನು ಬರ್ಲಿಲ್ಲ ಅಂದ್ರೆ ನೀ ಮತ್ ಬಾ, ಆತಿಲ್ಲ.
ಈಗ ಬಡ್ಡಿ ಇರುತ್ತ ಗಂಟು ಕೊಡ.
ಏನಿಲ್ಲ ಈಗ, ಏನು ಬಡ್ಡಿ ಇಲ್ಲ ಗಂಟು ಇಲ್ಲ, ಎಲ್ಲ ಕುಡ್ಸೇ ಕೊಡ್ತೀನಿ ಒಮ್ಮೆ.
ಈಗ ನೋಡು, ನಾ ಹೋಗ್ಕನ ಇನ್ನೊಮ್ಮೆ ಏನೈತ್ಲ ಗಂಟ ಬಡ್ಡಿ ಎಲ್ಲಾ ಕುಡ್ಸಬೇಕ, ಇಲ್ಲಂದ್ರ ಏನೈತ್ಲ ನಮ್ಮ ಮಾಲಕರ್ ಕರ್ಕೊಂಡ್ ಬಂದ ಮತ್ತ ಕರ್ಕೊಂಡ್ ಹೋಗುದ್ ಬೇಡ.
ಆಯ್ತು ಆಯ್ತು. ಹ್ಮ್ ಹ್ಮ್ ಆಯ್ತು ಆಯ್ತು. ಹ್ಮ್ ಏನ್ ಏನ್ ಬರುವ ಅವಶ್ಯಕತೆ ಕೊಡಂಗಿಲ್ಲ ನಾ ಏನ.
ಹ್ಮ್
ಮತ್ತೇನೈತ್ಲ, ನಾನು ರೊಕ್ಕ ಬಂದು ಅಂದ್ರೆ ಇಟ್ಕೊಳಂಗಿಲ್ಲ.
ಇನ್ನು ಒಟ್ಟ
ಹೆಂಗಾರು ನಿಮ್ಮ ಮಾಲ ಗೌರವಕ್ಕಾಗ ಹೊಲದ ಕಾಗದ ಪತ್ರ ಕೊಟ್ಟನ ಏನ ಅಲ್ಲೇ ಅದಾವ, ಅವ್ರ ರೊಕ್ಕ ಕೊಡ್ತಾನ, ಅದ್ ಬಿಡ್ಸ್ಕೊಂಡ್ ಬರ್ತಾನೆ. ನೀ ಹೋಗ ಹೇಳ, ಹಿಂಗಂದಾನ್ರಿ ಸಿದ್ದಾನ ಅಂತ ಹೇಳ್ಬಿಡು.
ಇನ್ ಎರಡ್ ದಿವ್ಸ ಬಿಟ್ಟು ಬರವನ, ಇವತ್ತು ಒಂದ್ ದಿವ್ಸ ಹೋತು, ನಾಳೆ ಮತ್ ಸಂಜಿಗ್ ಬರವನ. ನನಗ್ ಮಾತ್ರ ರೊಕ್ಕ ಬೇಕ.
ಆಯ್ತು, ನಿಮ್ ಗೌಡ್ರು ಕಳಿಸಿ ಅಂದ್ರ ಬರು. ಹ್ಮ್ ನಿಮ್ ಗೌಡ್ರಿಗೆ ಹೇಳ, ಕೇಳ್ಯಾನ ಅಂತ ಹೇಳ.
ಹಾ ಆಯ್ತ, ಹಾ
ಏನ ಅದೇನೈತ್ಲ ಅದ್ನ ಕೊಡುನು.
ಆಯ್ತ ಆಯ್ತ.
ನೀವು ಹ್ಮ್ ನೀವು ಹಗಲೆಲ್ಲ ಹಗಲೆಲ್ಲ ಬರಾಕತ್ತ. ಇನ್ನ ಯಾರ ಕಡೆ ಮತ್ತೆ ವ್ಯವಸ್ಥೆ ಮಾಡ್ಬೇಕು. ರೊಕ್ಕದ ರೊಕ್ಕದ ವ್ಯವಸ್ಥೆ ಮಾಡಿ ಗೌಡ್ರಿಗೆ ಒಟ್ಟ ಕೊಟ್ಟ ಕಾಗದ ಪತ್ರ ಬಿಡಿಸ್ಕೊಂಡ ಏನಾರು ಮಾಡೋದು. ಆಯ್ತು, ಹುಡುಗಾರ ಆರಾಮಾಗ್ಲಿ.
ಏನಪ್ಪ ನಮ್ಮ ನಿಮ್ಮ ಅಪ್ಪಾರ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ಬಂದಾರು, ರೊಕ್ಕ ಕೊಡ್ಬೇಕ ಮಾಲಕ ಕಡೆ.
ಇಸ್ಕೊಂಡ್ ಬಂದಿದ್ದು ಆಜು ಬಾಜು ಹೇಳ್ಯಾರ ನಮಗೂ ರೀ.
ಮತ್ತ್ ನಿಮ್ಮ ಅಪ್ಪನ ಸತ್ತು ಹೋದ ಹೆಂಗ?
ನಮ್ಮ ಅಪ್ಪನೂ ಸತ್ತು ಹೋದ್ರೆ, ನಮ್ಮ ನಮ್ಮಪ್ಪ ಸತ್ತು ಬಂದದನ ಒಂದು ತಿಂಗಳಾಗಿಲ್ರಿ, ನೀವು ಸಾಲಕ್ಕೆ ಬಂದ್ರಲ್ಲ ಹೆಂಗ್ರಿ?
ಇಲ್ರಿ ನಮ್ಮ ಮಾಲಕರ, ಯಾಕಂದ್ರ ನಾವು ನಡ್ಬರ್ಕಾಗಿದ್ದು.
ಹ್ಮ್
ಈಗ ನಮಗ್ ಮಾಲಕರು ನಮಗ್ ಬಿಡಾಕತ್ತಿಲ್ಲ, ನೀ ರೊಕ್ಕ ಇಸ್ಕೊಂಡ್ ಬರ್ಬೇಕು ಅಂತ ಹೇಳ ಅಂತ.
ಹ್ಮ್ ನಮ್ಮ ಅಪ್ಪ ಇಸ್ಕೊಂಡಿದ್ದು ಗೊತ್ತಾಗೈತ್ರಿ, ಹತ್ತು ಸಾವಿರ ರೂಪಾಯಿ ಇಸ್ಕೊಂಡ್ ನಾನು. ಮತ್ತು ನಿಮ್ಮ ತೆಕ್ಕ ಕಾಗದ ಪತ್ರನೂ ಇಟ್ಟಾನು, ಅದು ಗೊತ್ತೈತ್ರಿ.
ಹ್ಮ್
ಇನ್ನೊಂದು ಇನ್ನೊಂದು ನಾವು ವಾರ ತಡೀರಿ, ಬಂದ ಬಿಡಿಸ್ಕೊಂಡ್ ರೊಕ್ಕ ಹತ್ತು ಸಾವಿರ ರೂಪಾಯಿ ಜಸ್ಟ್ ಅದು ಗಡ್ಡಿ ಬ ಬ- ಬಡ್ಡಿ ಗಂಟ ಎರಡು ಸುದ್ದಿ ಮಾಡ್ತಾನೆ. ಸುದ್ದಿ ಮಾಡಿ ಕಾಗದ ಪತ್ರ ಒಯ್ತೇನೆ ರೀ.
ಹ್ಮ್ ಅದಕ್ಕ ಬಡ್ಡಿ ಬಾಳ ಆಗೈತಿ ಈಗ.
ಅದ್ರ ಸಲ ಹೇಳ್ತೇನೆ. ಬಡ್ಡಿ ಎಷ್ಟಾಗೈತ್ರಿ?
ಬಡ್ಡಿ ಇಲ್ಲ ಅಂದ್ರ ಒಂದ್ ಒಂದ್ ಎಪ್ಪತ್ ಎಪ್ಪತ್ ಎಂಬತ್ ಸಾವಿರ ರೂಪಾಯಿ ಆಗೈತಿ ಬಡ್ಡಿ ಅದಕ್ಕ.
ಹೆಂಗೋ ಅಣ್ಣ, ಹತ್ತು ಸಾವಿರಕ್ಕೆ ಎಪ್ಪ ಎಪ್ಪತ್ತು ಎಂಬತ್ತು ಸಾವಿರ ಬಡ್ಡಿ ಅಂದ್ರೆ ಹೆಂಗೆ? ಏನು ಊರ್ ಬಿಡ್ಬೇಕ ಜನ ನಾವು.
ನಮ್ ಪೈಲ ಚಕ್ರ ಬಡ್ಡಿ ಬೇ ಪೈಲ ನಿಮ್ಮ ಅಪ್ಪರಿಗೆ ಹೇಳ್ಕೊಂಡ ನಾವು ಮಾತಾಡ್ಕೊಂಡ್ ತಗೊಂಡ್ ಕೊಟ್ಟೈತೆ.
ಅಲ್ಲ, ಈಗ ಈಗ ಹಿಂಗೆ ಚಕ್ರ ಬಡ್ಡಿ ಅಂದ್ರು ನಮ್ಮ ಅಪ್ಪ ರೊಕ್ಕ ತಗೊಂಡ್ ನಿಮ್ಮ ಕಡೆ.
ನಿಮ್ಮ ಅಪ್ಪಾರ ಒಂದ್ ತಿಂಗಳ ತಂದ್ರ ಅವ್ರ ತಗೊಂಡ್ ಹೋಗಿ ಈಗ ಎರಡ್ ವರ್ಷ ಆತ.
ಹಾ, ಎರಡು ವರ್ಷ ಆಗೈತ್ರಿ, ಇಲ್ಲ ಅನ್ನಂಗಿಲ್ಲ. ನಮ್ದು ಒಂದು ಸಮಸ್ಯೆ ಇತ್ತು ಒಂದಿಟ ನೋಡಿ ಬಗೆಹರಿಸ್ರಿ. ಯಾಕಂದ್ರ ಎಪ್ಪತ್ತು ಸಾವಿರ ರೂಪಾಯಿ ಬಡ್ಡಿ ಕೊಡಕ್ ಆಗುದಿಲ್ರಿ ನಮ್ಗೆ ಈಗ. ಎಲ್ಲಿ ಕೊಡ್ರಿ ಹೇಳ್ರಿ ನೋಡುನು.
ನೀನ್ ಕೊಡಾಕ ಆಗಂಗಿಲ್ಲಪ್ಪ ಅಂತಂದ್ರ ರೊಕ್ಕ ನೀ ಹೆಂಗೇನು ಇಸ್ಕೊಂಡ್ರ ಮತ್ತ? ಈಗ ಅವ್ನ್ ಸತ್ ಹೋದ, ಈಗ ನಾವ್ ನಿನ್ಗ ಕೇಳ್ಬೇಕ. ಈಗ ನಿನ್ಗ ತಗೊಂಬಂದ್ ಹಾಕ್ಯಾನ ಅವ್ ರೊಕ್ಕ.
ನಮಗ ತಂದು ಹಾಕ್ಯಾನ ಗೊತ್ತಾಗೈತಿ ನಮಗೂ ಎಲ್ಲ ಗೊತ್ತೈತಿ.
ಹಾ
ನಮ್ದು ಕಾಗದ ಪತ್ರನು ನಿಮ್ ಕಡೆ ಕೊಟ್ಟಿದೀವಿ ನಾವು, ಅದೇನಿಲ್ಲ ನೋಡಿ ಬಗೆಹರಿಸೋಣ್ರಿ.
ಹಾ
ಯಾಕಂದ್ರೆ ಈ ಸದ್ಯದಾಗ ಬೇಕಾದ್ರೆ ನಮ್ಮ ಕಡೆ ರೊಕ್ಕಿಲ್ಲ. ಅಣ್ಣ, ನಮ್ಮ ಅಪ್ಪ ಸತ್ತು ಒಂದ್ ತಿಂಗಳಾಗಿ ನೀವು ವಸೂಲಿಗೆ ಬಂದಾರ ಇಲ್ಲಿ ಮನಿ ಮನಿ ತಕ.
ಹಾ ನಮ್ ಮತ್ತ ನಮ್ ಮಾಲಕರು ನಮ್ಗ ಫೋರ್ಸ್ ಮಾಡಂದ್ರ ನಾವ್ ಬರ್ಬೇಕಲ್ಲ.
ಮಾಲಕರು ಪೋರ್ಸ್ ಮಾಡ್ರಿ, ಅದೇನ್ ಇಲ್ಲ ಅನ್ನಂಗಿಲ್ಲ.
ಹಾ
ಯಾಕಂದ್ರೆ ನೀವು ದೀಲೆ ಕೊಟ್ಟಾರ ಅಂದ್ರೆ ಬಂದ್ ಬರ್ತೀರಿ ಮನಿಗೆ, ಅದೇನಿಲ್ಲ. ನನ್ನ ಅಪ್ಪನ ಸಾಲ ನಾ ತೀರಿಸ್ತಾನ, ನಮ್ಮ ಅಪ್ಪನ ಸಾಲ ತೀರ್ಸೇ ಬಿಡ್ತೇನ್ರಿ ನಾ.
ಹಾ ಅದ ಅದ ಯಾವಾಗ ತೀರ್ಸವ್ನ ಅದು ಬೇಕಲ್ಲಪ್ಪ.
ಇನ್ನೊಂದು ವಾರ ಟೈಮಿಂಗ್ ಕೊಡ್ರಿ, ನಾ ಇದೇ ರೊಕ್ಕ ಅಡ್ಜಸ್ಟ್ ಮಾಡ್ತಾನ.
ನೀ ವಾರಂತಿ ಇನ್ನು ಒಂದು ವರ್ಷ ಬಿಡ್ತಿ ಮತ್ತ.
ಹಾ ರೀ.
ಏನ ಅದು ಬೇಕಾಗಿಲ್ಲ. ಅಲ್ಲಿ ನಮ್ಮ ಮಾಲಕರು ಕರ್ದಾರು ಬಾ, ಅವ್ರ ಮುಂದೆ ಏನು ಹೇಳ್ತಿ ಹೇಳ್ಕೊಂಡ ನೀ ಹೋಗಾಕೆ.
ಈಗ ಈ- ಈಗ ಬರಬೇಕನ್ರಿ ಈಗ?
ಈಗ ನೀ ಬರ್ರಬೇಕ ನಮ್ ಜೋಡಿ, ಯಾಕಂದ್ರ ನನಗ ನಿಲ್ಲಕ್ ಕೊಡಾಕತ್ತಿಲ್ಲ ನಮ್ಮ ಮಾಲಕರ.
ಈಗ ಹೇಳಿ ಬಲ್ರಿ ಹೆಂಗ ಏನ್ರಿ?
ನಮ್ಮ ಮಾಲಕರಂತಲ್ಲಿ ಬಾ ಹೇಳು, ಅವ್ರ ಏನ್ ಹೇಳ್ತಾರಲ್ಲ ಹೇಳ್ಕೊಂಡ್ ನೀ ಆಮೇಲೆ ನೀ ಬಾ.
ಹಾ ರೀ. ಹ್ಮ್
ನನಗ್ ನೀ ಕಡೆಕ್ ಮಾಡಿ ಬಂದ್ಬಿಡ ಒಟ್ಟ.
ಹ್ಮ್ ನಡಿಪ್ಪ ನಡಿ.
ಈಗ ನಮ್ಮ ಮಾಲಕರ ಅದಾರು, ಅವ್ರ ಮುಂದ್ ಏನ್ ಹೇಳ್ತಿ ಹೇಳು.
ಹಾ ಹಾ ಹಾ
ಹೇಳ್ಕೊಂಡ ಮುಂದ ನನ್ ಕಡೆಗ್ ಮಾಡ್ಬಿಡು.
ನಮಸ್ಕಾರ ಗೌಡ್ರ.
ಏನ್ ಮಗ ನೀ?
ಹ್ಞೂ ರೀ,
ಬಾಬಾ, ನೀ ನಿಮ್ಮಪ್ಪ ಯಾವಾಗಾರ ತಗೊಂಡ ಗೊತ್ತೈತೆ ನಿನಗದ?
ಗೊತ್ತೈತ್ರಿ ಗೌಡ್ರ.
ಎರಡ್ ವರ್ಷ ಆತ. ಎರಡ್ ವರ್ಷದ ಹತ್ತು ಸಾವಿರ ರೂಪಾಯಿ ಹಿಂಗೆ ಅವಂಗೆಲ್ಲ ನಮ್ ಕಂಡೀಷನ್ ಎಲ್ಲಾ ಹೇಳೇ ಕೊಟ್ಟೈತೆ ಅವ್ನ್. ಇನ್ನ ಆದ್ರೂ ಎರಡ್ ವರ್ಷದಿಂದ ಆತು ಬರೇ ಕತಿನ ಕೇಳೋದಾಗೈತಿ ನಮಗ್ ಅಡಿಸಿ ಮಕ್ಕಳ್ರೆ.
ಇಲ್ಲ ಆಗೈತ್ರಿ, ಸ್ವಲ್ಪ ರೊಕ್ಕ ಸ್ವಲ್ಪ ಪ್ರಾಬ್ಲಮ್ ಆದ್ರಿ. ನಮ್ಮ ಅಪ್ಪನ ತಿರ್ಕೊಂಡ್ ಹೋದ್ರಿ, ತಿರ್ಕೊಂಡ್ರಿ
ಅದ ಸಾಲ ಮಾಡ್ತಾರೋ ಸತ್ ಹೊಕ್ಕಿರಿ, ಆಮೇಲೆ ಹಿಂದಿಂದ ನಮ್ ಕೊಡವ್ರ ಯಾರಿಲ್ಲ.
ಗೌಡ್ರ. ನಮ್ಮ ಅಪ್ಪ ತಿರ್ಕೊಂಡು ಒಂದು ತಿಂಗಳು ಆಗಿಲ್ಲ ಗೌಡ್ರ. ನೀವು ಆ ಮನುಷ್ಯ ಕಳ್ಸಿರಿ ಗೌಡ್ರ.
ಆ ಮನುಷ್ಯ ಕಳ್ಸಾವ್ರನು ತಿಂಗಳದಾಗ ಅಂತ ಹೇಳಿ ಇಸ್ಕೊಂಡ್ ಹೋಗ್ಯಾನ ನಿಮ್ಮ ಅಪ್ಪ. ಇನ್ನ ಎರಡ್ ವರ್ಷ ಆದ್ರೂ ನಿಮ್ದು ಬಡ್ಡಿ ಇಲ್ಲ ಗಂಟು ಇಲ್ಲ, ಯಾವ ಬಿಡ್ತಾನ ನಿಮ್ಮನ್ನ? ಆಗ ಹೇಳಿದ್ನೆ ನಿಮ್ಮ ಅಪ್ಪಗ, ನೀ ಕಾಲು ಬೀಳುದಲ್ಲ ಏನೂ ಇಲ್ಲ, ಸರಳ ಅದ್ ಎಟ್ಟೈತಿ ಈಗೆಲ್ಲಾ ಕೂಡಿ ಒಂದ್ ಲಕ್ಷ ಮಟ ಆಗೈತಿ ನಿಂದ ಬಡ್ಡಿ ಗಂಟ ಕೂಡಿ.
ಗೌಡ್ರ ನಿಮ್ ಕಾಲ್ ಬರ್ತದ್ರಿ, ಒಂದ್ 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 ತಿಂಗಳ ಟೈಮ್ ಕೊಡ್ರಿ ಗೌಡ್ರ, ಒಂದ್ ತಿಂಗಳ ಟೈಮ್ ಕೊಡ್ರಿ ಗೌಡ್ರ.
ಒಂದ್ ತಿಂಗಳ ಎರಡ್ ವರ್ಷ ಕೊಡುದ್ ಕೊಟ್ಟತಿ ಎಲ್ಲ ಮುಗ್ದತ್ತಿಂದಿ. ಇನ್ನ ಆದ್ರೂ ನೀವು ಬರೀ ನಿಮ್ದು ಇದನ್ನ ಕೇಳೋದಾಗೈತಿ ಹಾಡ. ಮನುಷ್ಯ ಇದಿರೋ ದನ ಇದಿರೋ ಮೊದ್ಲ ಹೇಳೈತಿ ನಿಮಗ ಒಯ್ಯಕ್ಕಿಂತ ಮೊದಲ ಎಟ್ ಕೊಡ್ಬೇಕು ಹೆಂಗ್ ಕೊಡ್ಬೇಕು ಕರೆಕ್ಟ್ ಟೈಮ್ ಸರಿ ತಂದ್ ಕೊಡ್ಬೇಕು ಅನ್ನೋದು. ಅರಿವು ಅರಿವು ಅರಿವಿಗೆ ಹಿಡಿದ್ರೆ ಒಯ್ದು ಗೊತ್ತಾಕೈತಿ.
ಏನಂತ ಹೇಳು ಗೌಡ್ರಿಗೆ?
ಈಗ ನಾ ಏ-
ಅವೇನ್ ಹೇಳ್ತಾನೋ ಎರಡ್ ಸಲ ನಮ್ಮ ಆಳ ಮನುಷ್ಯ ಬಂದಾಕೋತ ಆದಿಂದಾಗ ಹೇಗ್ ಕಳ್ಸ್ಯಾನ ನಿಮ್ಮ ಅಪ್ಪ, ಬರೀ ರೊಕ್ಕ ಇಲ್ಲ ರೊಕ್ಕ ಇಲ್ಲ ಅನ್ಕೋತ.
ಈಗೇನ್ ನಾ ಹೇಳು ಮೂಮೆಂಟ್ ಇಲ್ಲ, ಯಾಕಂದ್ರ ನಾನು ನಡಬರ್ಕ ನನಗ ಬೇತಾರ ಈಗ ಅವ್ರ.
ಅವನೇನ್ ಕೇಳ್ತಿ, ಅವೆಲ್ಲ ಹೋಗಿ ಬಂದಾನೋ ಮನ್ಯಾಗ ಎಲ್ಲ ಆಗೈತಿ, ಎಲ್ಲಾರು ಹೇಳಂತಾನೆ ಇದನ್ನ ಕೊಟ್ಟೈತಿ ಎಲ್ಲ. ಏನು ಇಲ್ಲ, ಈ ನಾಟಕ ಬಿಟ್ಟ ಬಿಡ್ರಿ. ಇಂಥವ್ರು ನಮ್ಗ್ ನೂರ್ ಮಂದಿ ಬಂದ್ ಹೋಗ್ತಾರ.
ಗೌಡ್ರ ಇದೊಂದ್ ತಿಂಗಳ ಟೈಮ್ ಕೊಡ್ರಿ ಗೌಡ್ರ.
ಲಕ್ಷ ರೂಪಾಯಿ ಇಡು, ಸರಳ ಹೋಗು ಮನೆಗೆ. ಅಲ್ಲಿವರೆಗೂ ನೀ ಮನೆಗೆ ಹೋಗ್ತಕ್ಕದ್ದಲ್ಲ, ನಿನ್ನ ಬಿಡಾವು ಇಲ್ಲ. ಏ ಸರಿ, ನಾಲ್ಕ್ ಮಂದಿ ತಗೋ, ಅವ್ನ್ ಕಟ್ಟು ಕೊಳಪಟ್ಟು ಹಿಡ್ಕೊ, ಇಲ್ಲೇ ಕಟ್ ಇಲ್ಲಿ.
ಗೌಡ್ರ ನಮ್ಮ ಅಪ್ಪ ಹೇಳ್ರಿ, ಆ ಕಾಗದ ಪತ್ರ ಐತ್ರಿ ನಿಮ್ ಕಡೆ ರೀ, ನೀವ್ ಯಾಕೆ ಹಿಂಗ್ ಮಾಡದ್ರ? ನಿಮ್ ಕಡೆ ಕಾಗದ ಪತ್ರ ಐತ್ರಲ್ಲ ಗೌಡ್ರ.
ಕಾಗದ ಪತ್ರ ಇರ್ಲೋ, ಕಾಗದ ಪತ್ರ ತಗೊಂಡು ಉಪ್ಪಿನಕಾಯಿ ಹಾಕಿ ನೆಕ್ಕಲಿ, ರೊಕ್ಕ ಕೊಡ್ಬೇಕಲ್ಲ.
ಬಂದ್ರಿ ಅಲ್ರಿ, ಲಾಗಗ್ರಿ ಹೊಲ ನಿಮ್ ಕಾಗದ ಪತ್ರ ಕೊಟ್ಟಿದ್ರ ನಾವು
ಮತ್ ನಾಕ್ ಕಾಗದ ಪತ್ರ ಇಟ್ಕೊಂಡ್ ಏನ್ ಮಾಡೋಣ, ರೊಕ್ಕ ಬೇಕಲ್ಲ, ರೊಕ್ಕ ಕೊಡ್ಬೇಕು, ಇದ್ ಮಾಡ್ಬೇಕು. ಒಂದು ಏನೋ ಒಂದ್
ಕೊಡ್ತೀರಿ ಗೌಡ್ರ. ಇನ್ನೊಂದ್ ತಿಂಗಳ ಟೈಮ್ ಕೊಡ್ರಿ, ನಮ್ಮ ಅಪ್ಪ ತಿರ್ಕೊಂಡು ಒಂದ್ ತಿಂಗಳ ಗೌಡ್ರ ಕಾಗದ ಪತ್ರ ನಿಮ್ ಕಡೆ ಐತ್ರಲ್ಲ.
ಕಾಗದ ಪತ್ರ ಇದ್ರೆ ಅಂತ ಕಾಗದ ಪತ್ರ ಐತಿಪ್ಪ. ಈಗಿಂದ ಈಗ ಬಾಂಡ್ ತರ್ತತಿ, ಆ ಕಾಗದ ಪತ್ರಕ್ಕೆ ಎಲ್ಲಾ ಸಹಿ ಮಾಡು ಹೋಗು.
ಸಹಿ ಮಾಡೋದು ಗೌಡ್ರ ಅಲ್ರಿ, ಒಂದ್ ಲಕ್ಷ ರೂಪಾಯಿ ಲಾಗಗ್ರೆ ಸಹಿ ಮಾಡಲ್ರಿ ಗೌಡ್ರ.
ಸಹಿ ಮಾಡುದಿಲ್ಲ, ಆ ಸಹಿ ಮಾಡದೆ ಏನ್ ಮಾಡ್ತೀವಿ? ಕಾಗದ ಪತ್ರ ಐತಿತ್ತಿಲ್ಲ, ಮತ್ ಕಾಗದ ಪತ್ರ ತಗೊಂಡು ಉಪ್ಪಿನಕಾಯಿ ನೆಕ್ಲೇನ?
ನಾ ಸಹಿ ಮಾಡೋದಿಲ್ಲ ಗೌಡ್ರ, ನಾ ಸಹಿ ಮಾಡೋದಿಲ್ರಿ
ಏ ಒಂದ್ ಕೆಲಸ ಮಾಡಿ, ಇವ್ರ ನಾಟಕ ಹಿಂಗ್ ಇರುದ ಇಂತ ಹತ್ತು ಮಂದಿ ನೋಡಿದ ದಿವ್ಸ ಕಾಲರ್ ಹಿಡ್ಕೊ ಎಳ್ಕೊಂಡ ನಮ್ಮ ಇದಕ್ಕೆ ನಮ್ಮ ಅಣ್ಣನ ಬೇಸಿ ಅಣ್ಣನ ಸರಳ ಒದ್ದನ್ನ ಎಳ್ಕೊಂಡ್ ಹೋಗು.
ಗೌಡ್ರ ಒಂದ್ ತಿಂಗ್ಳು ಟೈಮ್ ಕೊಡ್ರಿ, ಆ ದೊಡ್ಡ ಎಲ್ಲಾರು ಬ್ಯಾಡ್ರಿ ನಮಗ್ರಿ.
ಅಲ್ಲಿ ಅಲ್ಲೇ ಮನೆ ಅವ್ನು. ಏ ಸರಳ ನಡಿ.
ಆಯ್ತು ನಡಿ
ಏ ಬಿಡು, ಅದ್ ಬಿಡು.
ಇವ್ರ ನಾಟಕ ಒಂದು ನಾಟಕ ಹೊರಗೆ ತಗೊಂಡ್ ಬರ್ತಾನ. ಸರಳ ನಡಿ.
ನಡಿ.